ಆಗಿದ್ದೆ. ಆನಂತರ ಟಾಪ್ ಬಯೋ, ನಿಟ್ ಸರ್ಪು, ಹ್ಯಾಟ್ ಶಾಪು ಯಾವ್ಯಾವ ಬಂದು, ಆಮೇಲೆ ಡಾಕ್ಟರ್ ಸಾಹೇಬ್ ಎಲ್ಲದನ್ನೂ ಯೂಸ್ ಮಾಡಿದ್ವಿ. ಎಲ್ಲ ಒಂದೊಂದು ಎಕರೆ ಮಾಡ್ತಾ ಬಂದೆ ನಾನು. ನೆಕ್ಸ್ಟು ಗ್ರೀನ್ ಪ್ಲಾನೆಟಿಗೆ ಬಂದ್ವಿ. ಆ ಟೈಮಲ್ಲಿ ಕೊರೋನಾ ಅಲ್ಲ, ಐದು ವರ್ಷ ಆಯಿತು. ರಾಮಚಂದ್ರಪ್ಪ ಅಂತೇಳಿ ನಮಗೆ ಅದನ್ನ ಕೊಟ್ಟರು. ಕೊಟ್ಟು ನಾವು ಒಂದು ಅದನ್ನು ಎರಡು ವರ್ಷ ಮಾಡಿದೆ. ಆನಂತರ ಅದರಲ್ಲೂ ರಿಸಲ್ಟ್ ಚೆನ್ನಾಗಿ ಬಂತು. ಅದ್ರಲ್ಲಿ ಭತ್ತನೂ ಸದಾ ಬೆಳೆದೆ, ತರಕಾರಿನೂ ಬೆಳೆದೆ. ಆಮೇಲೆ ಅವರೇ ರಾಮಚಂದ್ರಪ್ಪ ಅವರು ಇವ್ರನ್ನ ಕರ್ಕೊಂಬಂದ್ರು, ರಾಮಚಂದ್ರ ಗುರುಪ್ರಸಾದ್. ನಾನು ಇವ್ರಿಗೆ ಬೇಡಕ್ಕೆ ಬೇಡ ಅಂತ ಹೇಳಿ ಕಳಿಸಿದ್ದೆ. ಆದ್ರೂ ಅವ್ರ ಪ್ರಾಡಕ್ಟ್ ನಮ್ಮ ಮನೇಲಿ ಬಿಟ್ಟು ಹೋಗಿದ್ರು, ದುಡ್ಡು ಕೊಟ್ಟಿರ್ಲಿಲ್ಲ ನಾನು. ಸರಿ ನೋಡೋಣ ಅಂತೇಳಿ ನಾಲ್ಕು ವರ್ಷದ ಹಿಂದೆ ಆಮೇಲೆ ಇವ್ರ ಪ್ರಾಡಕ್ಟ್ ಆಗ್ತದೆ ಎರಡು ಎಕರೆಗೆ. ಅವತ್ತು ಕೊಟ್ಟಿದ್ದವರು ಕಡಿಮೆ, ಮೂವತ್ತು ಗ್ರಾಮ್ ಮೂವತ್ತು ಗ್ರಾಮ್ ಹಾಕ್ರಿ ಅಂತ ಹೇಳಿ ಎಲ್ಲ ಮಾಹಿತಿ ಕೊಟ್ಟಿದ್ರು. ಆ crop Sudha, D N C ninety, ಇಲ್ಲಿ ಏನಿದಾವೆ ಲಿಕ್ವಿಡ್ ಮೂರ್ನಾಲ್ಕು ಅವೆಲ್ಲ ಗ್ರ್ಯಾನುಲ್ ಎಲ್ಲ ಲಿಕ್ವಿಡ್ ಎಲ್ಲ ಕಲಸಿ ಡ್ರಮ್ಮಲ್ಲಿ ಇಟ್ಟಿದ್ವಿ. ಆ ನಂತರ ಮತ್ತೆ ಎರಡು ವರ್ಷ ಕಂಟಿನ್ಯೂ ಮಾಡಿದೆ. ಮೂರೇ ಒಂದು ಎಕರೆಗೆ ಮಾತ್ರ, ಎರಡು ಎಕರೆಗೆ ಮೂರು ವರ್ಷ ಕಂಪಲ್ಸರಿ ನಾನು ಮಾಡಿದೆ. ಅದ್ರಲ್ಲಿ ಒಳ್ಳೆ ಫಲಿತಾಂಶ ಕಂಡೆ ನಾನು. ಫಲಿತಾಂಶ ಅಂತಂದ್ರೆ ನಾನು ಫಸ್ಟು ಒಳ್ಳೆ ರಿಸಲ್ಟೇ ತಗೊಂಡಿದ್ದೆ. ಅದರಲ್ಲೂ ಇದರಲ್ಲಿ ಇನ್ನೂ ಉತ್ತಮವಾಗಿ ತಗೊಂಡೆ. ಎರಡು ಎಕರೆಯಲ್ಲಿ ಎಷ್ಟು ಬಂದಿರ್ಬೋದು ಸರ್ ನಂದು ಅಡಿಕೆ ಎರಡು ಎಕರೆಯಲ್ಲಿ?
ಸಾವಿರ ಗಿಡ.
ಸಾವಿರದ ಇನ್ನೂರು ಗಿಡ ಇದೆ. ಒಂದ್ ಸಾವಿರ ವೇಸ್ಟೇಜ್ ಅಂತ, ಇನ್ನೂರು ಗಿಡ ವೇಸ್ಟ್ ಅಂತ ಇಟ್ಕೊಂಡಿರ್ತೀನಿ. ಕೆಲವು ಒಂಬಳೆ ಬರಲ್ಲ, ಕೆಲವು ಮರ ಹೋಗಿರ್ತವೆ ಗಾಳಿ ಮಳೆಗೆ ಎಲ್ಲ. ಇಷ್ಟೆಲ್ಲ ಆಯ್ತು. ನಂದು ಹೋದ್ನೇ ವರ್ಷ ಸರ್ ನೂರ ಎಂಬತ್ತು ಕ್ವಿಂಟಲ್ ಕೊಯ್ತೀನಿ.
ನೀರಿನ ನಿರ್ವಹಣೆ ಹೆಂಗ್ ಮಾಡಿದ್ರಿ ಸರ್? ನೀರಿನ ನಿರ್ವಹಣೆ ಹೇಳ್ರಿ.
ಹೇಳ್ತೀನಿ ಹೇಳ್ತೀನಿ. ಈ ನ ಈ ವರ್ಷನೂ ನಾನು ಅದೇ ರೀತಿ ಅವರು ಸ್ವಲ್ಪ ಜಾಸ್ತಿ ಕೊಡೋದು, D N C ninety crops ಸ್ವಲ್ಪ ಲಿಕ್ವಿಡ್ ಎಲ್ಲ ಸೇಮು, ಈ ಗ್ರಾನ್ಯೂಲ್ ಸ್ವಲ್ಪ ಜಾಸ್ತಿ ಮಾಡು ಅಂತಂದ್ರು, ಮಾಡಿದೆ. ಈ ವರ್ಷನೂ ಸತ ನಂದು ಅಡಿಕೆ ಈಗ ಮೂರು ಸಾರಿ ಕೊಯ್ತೀನಿ, ನೂರ ಐವತ್ತೈದು ಕ್ವಿಂಟಲ್ ಬಂದಿದೆ ಅದೇ ಎರಡು ಎಕರೆಗೆ.
ಇನ್ನೊಂದ್ ಕೊಯ್ದಿದೆ.
ಅಂದ್ರೆ ಪೂರ್ತಿ ವಿಕೋಪದಿಂದ ಈ ಸರಿ ನಾನು ಇನ್ನೂರು ಕ್ವಿಂಟಲ್ ಪ್ರಾಜೆಕ್ಟ್ ಇಟ್ಟಿದ್ದೆ, ಅದನ್ನ ಮಾ ಬರ್ಬೇಕು ಅಂತ ಹೇಳಿ. ನಮ್ ಲೆಕ್ಕಕ್ಕೆ ಬರ್ಲಿಲ್ಲ. ಪ್ರಕೃತಿ ಎಲ್ಲರದು ಆ ಥರ ಆಗಿದೆ, ನಂದು ಒಬ್ಬಂದೇ ಅಂತಲ್ಲ, ಒಪ್ಕೊತೀನಿ. ಆ ನಂತರ ಏನ್ ಸರ್ ನೀವು ಕೇಳಿದ್ರಿ?
ನೀರ್ ನೀರಿನ ನೀರಿನ ನಿರ್ವಹಣೆ ಎಷ್ಟು ದಿನಕ್ಕೆ ಒಂದ್ಸಾರಿ?
ಸರ್ ನೀರಿಂದು ನಮ್ದು ಭದ್ರಾ.
ಹಾ.
ಭದ್ರಾ ನಾವೇನ್ ಮಾಡಿದೀವಿ ಅಂದ್ರೆ ಸ್ಪ್ರಿಂಕ್ಲರ್ ಮಾಡ್ಕೊಂಡಿದೀನಿ. ನಾನು ಹರಿಯಕ್ ಬಿಡಲ್ಲ ನೀರನ್ನ, ಎಲ್ಲ ಖಾಲಿ ಟ್ರೆಂಚನ್ನು ಕೊಟ್ಟಿದ್ದೀನಿ. ಆಮೇಲೆ ಮುಚ್ಚಿಗೆನೂ ಮಾಡ್ತೀನಿ, ಗರಿ ಬಿದ್ದಿದ್ದನ್ನೆಲ್ಲ ಸಾಲ್ ಸಾಲಿಗೆ ಹಾಕ್ತೀನಿ ಸರ್. ಮುಚ್ಚಿಗೆನೂ ಮಾಡಿದ್ದೀನಿ. ಆಮೇಲೆ ಅದ್ರ ಸ್ವಲ್ಪ ಅಡಿಕೆ ಜೊತೆ ಸ್ವಲ್ಪ ಮೆಣಸನ್ನು ಹಾಕೊಂಡಿದ್ದೀನಿ. ಒಳ್ಳೆ ರಿಸಲ್ಟ್ ಇದೆ ಸರ್. ನೀವು ಹೇಳಿದ್ರೆ ಇಡೀ ಗುಂಡಿಗೆ ರೋಗ ಅಂತ ಹೇಳಿ, ನನ್ನ ತೋಟದಲ್ಲಿ ಇಲ್ಲ ಸರ್, ಕಡಿಮೆ ಇದೆ. ಇದೆ ಇಲ್ಲ ಅಂತ ನಾನು ಹೇಳೋದು ಪೂರ್ತಿ ಪ್ರಮಾಣದಲ್ಲಿ. ಎಲ್ಲರ ತೋಟದಲ್ಲಿ ಹತ್ತು ಮರ ಹೋದ್ರು ನಂದ್ರಲ್ಲಿ ಎರಡರಿಂದ ಮೂರು ಹೋಗ್ಬೋದು ಒಂದ್ ಎಕರೆಯಲ್ಲಿ.
ಆಮೇಲೆ ಈಗ ಸರ್ ನಾನು ಆರು ಎಕರೆಯಲ್ಲಿ ಒಟ್ಟು ಹಮ್ಮಿಕೊಂಡಿದ್ದೀನಿ. ಇಪ್ಪತ್ನಾಲ್ಕರಿಂದ ನಾನು ನಾಲ್ಕು ಇನ್ನು ನಾಲ್ಕು ಎಕರೆ ಎಕ್ಸ್ಟ್ರಾ ಮಾಡ್ತಾ ಇದ್ದೀನಿ. ಅದರಲ್ಲೂ ಒಂದು ಒಂದು ಎಕರೆಯಲ್ಲಿ ನೀವು ನಂಬಿ ಬಿಡಿ, ಒಂದು ಎಕರೆಗೆ ನಾನು ಇನ್ನೂರೈವತ್ತು ಚೀಲ ಕುರಿ ಗೊಬ್ಬರ ತರ್ಸಾಕಿದ್ದೆ. ಅದರಲ್ಲಿ ಇಪ್ಪತ್ತು ಚೀಲ ಇಪ್ಪತ್ತೆರಡು ಚೀಲ ಇಷ್ಟೇ ಅಡಿಕೆ ಆಗ್ತಿತ್ತು. ಇವ್ರ ದುಡ್ಡನ್ನ ಕೊಟ್ಟೆ ನಾನು ಓದ್ನವರು ಇಪ್ಪತ್ಮೂರಲ್ಲಿ ಕೊಟ್ವಿ, ಇಪ್ಪತ್ನಾಲ್ಕರಲ್ಲಿ ಅಡಿಕೆ, ಅದರಲ್ಲಿ ಮೂವತ್ತು ಕ್ವಿಂಟಾಲ್ ಬಂತು. ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಈಗ ಅಡಿಕೆ ತೋಟ ಮಾಡಿ ಏನು ಮಾಡಿದ್ರು ರಿಸಲ್ಟ್ ಬಂದಿಲ್ಲ. ನೋಡೋಣ ಕೊಟ್ಟಿದ್ದು ನಾನು ಅದಕ್ಕೂ ಜಾಸ್ತಿ ಕೊಡ್ಲಿಲ್ಲ, ಮೂವತ್ತು ಗ್ರಾಮೇ ಕೊಟ್ಕೊಂಡೆ ಬಂದು ಎರಡು ಟೈಮ್ ಕೊಡು ಅಂತ ಹೇಳಿದ್ರು. ಹತ್ತು ಕ್ವಿಂಟಾಲ್ ಜಾಸ್ತಿ ಆಯ್ತು. ಈ ವರ್ಷ ಪ್ರಕೃತಿ ಮುನಿಸ್ಕೊಂಡಿರೋದ್ರಿಂದ ಎಲ್ಲರಿಗೂ ಕಡಿಮೆ ಆಯ್ತು. ಒಳ್ಳೆ ರಿಸಲ್ಟ್ ಇದೆ ಸರ್, ಮಾಡಿ. ನಮಗೆ ಇದನ್ನ ಕೊಡ್ತೀವಿ ಅಂತಂದ್ರೆ ನವೆಂಬರಲ್ಲಿ ನಾನು ಹಾಕ್ಬೇಕಾಗಿತ್ತು ಆಕ್ಚುಲಿ, ಇವ್ರು ಕೊಡ್ಲಿಲ್ಲ, ನಾನು ಹಾಕಲಿಲ್ಲ.
ಅಷ್ಟು ಡಿಮ್ಯಾಂಡ್ ಇದೆ ಸರ್ ಅದು.
ಇಲ್ಲ, ನವೆಂಬರಲ್ಲಿ ಮೈಸೂರಲ್ಲಿ ಮೀಟಿಂಗ್ ಇತ್ತು, ಅವ್ರ ಮೀಟಿಂಗ್ ಇತ್ತು. ಅದಾದ್ಮೇಲೆ ಪ್ರಾಡಕ್ಟ್ ಬರ್ಲಿಲ್ಲ, ಮೀಟಿಂಗ್ ಆದ ತಕ್ಷಣ ಬರಲ್ಲ, ಪ್ರಾಡಕ್ಟ್ ಬರ್ಲಿಲ್ಲ ನನಗೂ. ಆಮೇಲೆ ಅವರು ಪಾಪ ನನ್ನ ಒಬ್ಬನೇ ಅಲ್ಲ, ನನ್ನಂತ ರೈತರು ಅವ್ರಿಗೆ ಬೇಜಾನ್ ಜನ ಇದ್ದಾರೆ. ಹಾಗಾಗಿ ಅವ್ರನ್ನು ನಂಬಬೇಕು, ಕಂಪ್ನಿನೂ ನಂಬಬೇಕು. ಮೇಲಾಗಿ ಒಳ್ಳೆ ರಿಸಲ್ಟ್ ಇದೆ ಸರ್. ನನಗೆ ಭತ್ತ ಮಾಡಕ್ ಜಾಗ ಇಲ್ಲ. ಅದೇ ಗ್ರೀನ್ ಪ್ಲಾನೆಟ್ ಇದ್ದಾಗ ಭತ್ತನೂ ಮಾಡಿದ್ದೆ ನಾನು. ಈ ಮಲ್ನಾಡ್ದು ಸಣ್ಣುಳ್ಳ ಅಂತೇಳಿ ಮಾಡಿದ್ದೆ ಸರ್. ಒಳ್ಳೆ ಭತ್ತ, ಕೆಂಪಕ್ಕಿ ಊಟ ಮಾಡಕ್ಕಿದೆ. ರಾಮಚಂದ್ರಪುರ ಇಪ್ಪತ್ತೈದು ಕೆಜಿ ಅಕ್ಕಿ ಕೊಟ್ಟಿದ್ದೆ ಅವರು. ವಿಡಿಯೋ ಎಲ್ಲ ಮಾಡ್ಕೊಂಡ್ ಬಂದಿದ್ರು ನಮ್ಮ ಜಮೀನಲ್ಲಿ. ಒಳ್ಳೆ ರಿಸಲ್ಟ್ ಇದೆ ಸರ್. ರೈತರು ಆದಷ್ಟು ಮಾಡಿ, ಏನ್ ತಪ್ಪೇನಿಲ್ಲ. ನಾನೇನೋ ಆರು ಎಕರೆ ಮಾಡ್ತಾ ಇದ್ದೀನಿ, ನೀವು ಒಂದ್ ಎಕರೆಗಾರ ಮಾಡಿ. ಅವ್ರು ಇನ್ನೂರು ಗ್ರಾಮಿನ ಇನ್ನೂರು ಗಿಡಕಾರ ಹಾಕು ಅಂತಂದ್ರು, ನಾನು ಹಾಕ್ಲಿಲ್ಲ. ಆದ್ರೂ ಎರಡು ಎಕರೆ ಮಾಡ್ಕೊಂತ ಬಂದೆ ಸ್ಟಾರ್ಟಿಂಗ್ ಅಲ್ಲಿ. ಒಳ್ಳೆ ಅನುಕೂಲ ಆಗಿದೆ. ಎಷ್ಟೋ ಜನಕ್ಕೆ ರೈತರು ಹೇಳಿ ನಾನು ನೂರ ಎಂಬತ್ತು ಇನ್ನೂರು ಕ್ವಿಂಟಲ್ ಕೊಯ್ದ್ರು ಜನ ಮಾಡಲ್ಲ ಪಕ್ಕದರೆ. ಅಡಿಕ್ಟ್ ಆಗ್ಬಿಟ್ಟಿದೀವಿ ನಾವು ಸೀಮೆ ಗೊಬ್ಬರಕ್ಕೆ.
ಅವ್ರು ಅವಾಗ್ಲೇ ಹೇಳ್ದಂಗೆ ಅಡಿಟ್ ಆಗ್ಬಿಡು. ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಮುಗ್ತಿತ್ತ ಈಗ.
ಯಾರು ಏನೇ ಹೇಳಿದ್ರು ಸರ್ ಬರಲ್ಲ. ರೋಡ್ ಸೈಡೇ ನಾನು ಭತ್ತ ಬೆಳೆದೆ, ಅಲ್ಲೇ ನೋಡ್ಕೊಂತ ಹೋಗೋದು, ಭತ್ತ ಮಳಗಿತ್ತು ಸರ್ ಸಣ್ಣುಳ್ಳ. ಆದ್ರೂ ಯಾರು ಇಲ್ಲಿವರೆಗೂ ನನ್ನಲ್ಲಿ ಒಬ್ಬರು ರೈತರು ಮಾಡಿಲ್ಲ. ಆದ್ರೂ ನಾವೇನ್ ಬಿಟ್ಟಿಲ್ಲ. ಚೆನ್ನಾಗಿದೆ, ಮಾಡಿ ಸರ್.